Happy birthday to you, happy birthday to
Happy birthday to you Choti Soumya, happy birthday to you, happy birthday.
ನೋಡೋಣ ಮಗ.
ಬಿಡು ಇಡಿ. Happy birthday to you, happy birthday to. ಆ ಕಡೆ ನೋಡ್ರತ್ನ, ಕಾಣ್ತೀವಿಲ್ಲ?
ನಮ್ ಚಿರೋ ಚೋಟ್ ನೋಡ್ರಿ, ಜನವರಿ ಇಪ್ಪತ್ತಾರು ಹುಟ್ಟ್ಯಾಳ, ಗಣರಾಜ್ಯೋತ್ಸವ ದಿನ ಹುಟ್ಟ್ಯಾಳ. ಮುಂದಿಕ್ಕಿ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಅಕ್ಕ.
ಬರ್ರಿ, ಒಬ್ರೊಳಗೆ ಬರ್ರಿ ನೀವಿಬ್ರು.
ಆ ಕಡೆ ಒಬ್ರು, ಈ ಕಡೆ ಒಬ್ರು ನಿಂದ್ರಿ.
ನೀನು ನಿಂದ್ರ ಬಾರತ್ನ.
ಕೆಮ್ಮಕತ್ತಾಳ.
ಹಾ, ಹೇಳು. ಇನ್ನು ಸ್ವಲ್ಪ ತೆಳಕಿಡ್ರಿ ಕಳಸನ.
ಬ್ಲ್ಯಾಕ್ ಬರ್ತೈತಿ.
ಹ್ಮ್ ಚುಮ್ಮ ಕೊಡು ಎಲ್ಲಾರ್ಗಿ.
ಚಿಕ್ಕದಾಗಿ ಚೊಕ್ಕದಾಗಿ ನಮ್ ಚೋಟಿ ಬರ್ತಡೇ ನಾವ ಫ್ಯಾಮಿಲಿ ಅವ್ರ ಇಷ್ಟೇ ಕೂಡಿ ಮಾಡಾಕತ್ತೇವ್ ನೋಡ್ರಿ. ನಮ್ ಖುಷಿಗೆ, ಚೋಟಿ ಖುಷಿಗೆ ನಾವೇ ಇಸ್ ಮನೇನವ್ರ ಕೂಡಿ ಮಾಡಾಕತ್ತೇವ್ ನೋಡ್ರಿ.
ಚೋಟಿ ಖುಷಿನ ಬಾಳ್ರಿ. ಚೋಟಿ ಖುಷಿ ಅಂದ್ರೆ ಏನ್ ಅದೇನ್ ಸಾಣದ? ಏ ಬಿಡವಿ, ಚೋಟಿ ಖುಷಿ ಅಂದ್ರ ಅದೇನ್ ಸಾಣದಲ್ರಿ, ಸಣ್ಣ ಪುಟ್ಟ ಅಲ್ಲ.
ಹ್ಮ್ ತೆಗಿ ಅಲ್ಲಿಡಕ್ಕೆ.
ಅಷ್ಟು ಖುಷಿ ಐತ್ ನೋಡ್ರಿ ಚೋಟಿದು.
ಕಟ್ ಮಾಡ್ಸು ಸೃಷ್ಟಿ, ಕೇಕ್ ಕಟ್ ಮಾಡ್ಸು.
ಹ್ಮ್
ನೀ ಮಾಡಿಸ್ ಬಾ. ಬಾ ಮಾಡ್ಸ.
ನೀನ ಬಾ, ನೀನ ಬಾ. ಹ್ಮ್
ಬಾ ಅಮ್ಮಿ ಕಡಿ.
ಹ್ಮ್ ಯವ್ವ ನೀನು
ಹ್ಯಾಪಿ ಬರ್ತ್ಡೇ to you.
ಹಿಡೀರಿ ಇನ್ನೊಬ್ರ ಕೈ.
ಇಡಿ ಬಾಬು. Happy birthday to you, happy birthday to you Soumya, wish you happy birthday to you.
Happy birthday to you, happy birthday. ತುರ್ಕುದ ಮಾಡ್ತಾ ಇದಕ್ಕಿ. ಹ್ಮ್ ಆ ಹ್ಮ್ ಹ್ಮ್ ಹಿಡಿಯವ ನೀನು.
Aunty
ಹ್ಮ್ ಪೂರ್ತಿ ಲಾಂಗ್ ಮಾಡಬೇಡ, ಕಟ್ ಮಾಡಿ ಮಾಡಿ ಮಾಡಿಲ್ಲ. ಸ್ಟಾರ್ಟ್ ಹೇಳ್ಬೇಕಿಲ್ಲ. ಬರ್ರಿ, ಚೋಟಿ ಬಡ್ಡೆ ಐತ್ರಿ.
ಫೋನ್ ಬ ಟಿವಿ ಬಂದ್ ಮಾಡಿ ಬಾಬು.
ಏ ತಡಿ ತಡಿ ತಡಿ, ಸರಿ ಸರಿ ಸೌಂಡ್ ಸೌಂಡ್ ಕಮ್ಮಿ. ಬರ್ರಿ, ಚೋಟಿ ಬಡ್ಡೆ ಐತ್ರಿ. ಎಷ್ಟು ದಿನ ಆಗಿತ್ತು ಈಗ ಮೊಮ್ಮಕ್ಳು ಬಡ್ಡೆ ಯಾರ್ದು ಇಲ್ಲಿ ಆಗಿದ್ದಿಲ್ಲ. ಆ, ಸೃಷ್ಟಿ ಸಣ್ಣಕ್ಕಿರೋದ್ರಾಗ ಹಿಡ್ಕೊಂಡು ಒಂದು ವರ್ಷದ ಬಡ್ಡೆ ಹಿಡ್ಕೊಂಡು ಆಕಿದು ಏಳೆಂಟು ವರ್ಷ ತನ ಬಡ್ಡೆ ಅಂಕರ್ ಇಲ್ಲೇ ಮಾಡೀವ್ರಿ ನಾವು. ಈಗೀಗ ಈಗೀಗ ಬಿಟ್ಟಿವಿ ಅಂದ್ರೂ ಮತ್ತೆ ಹೊಸಂಗಿ ತಂದು ಮಾಡ್ತಾರ. ಕೇಕ್ ತಂದ್ವಿ, ಹೂವ ತಂದ್ವಿ, ಅಲಂಕಾರ ಮಾಡಿದ್ವಿ ಅನ್ನೋದು ಆಕಿದ್ ಏಳೆಂಟು ವರ್ಷ ಮಾಡ್ಯಾರ್ರಿ. ಎಲ್ಲಾರು ಅವ್ರ ಆಂಟಿಯರ್ ಇಲ್ಲೇ ಇರ್ತಿದ್ರು. ಈಗ ಅದೇ ಖುಷಿಯಾಗ ಮೊಮ್ಮಗಳು ಬಡ್ಡೆ ಮಾಡಕ್ರಿ ಚೈನಾ ತಂದಿನಿ. ಚೈನಾ ಹತ್ತಿನ ಬರ್ರಿ.
ಕಾಲಿಗೆ ಏನು ಮಾಡ್ಕೊಂಡಿಲ್ಲ ನೀನು? ಗುಳಿ ನಾ ಇಟ್ಟೆ ಮಾಡಿಬಿಡ್ತೀನಿ, ನೀವು ಹಾಕಕ್ಕಂತ್ರಿ ಕಟ್ಟ. ಅಯ್ಯೋ, ಇದು ಹೆಂಗೆ ಹಾಕ್ಬೇಕಂತ ಗೊತ್ತಾಗೋಲ್ಲ. ಹ್ಞೂ,
ಅವ್ರು ಹಾಕತ್ತ.
ಅವ್ರು ಹಾಕ್ತಾರ. ಎಷ್ಟು ಮೊದಲೇ ನಾನು ಬಳ್ ಮಣ್ಯಂಗಿಲ್ಲ, ಬರೀ ಇಷ್ಟಂಕರ ಹಾಕಿ ನೋಡ್ತೀನಿ ರೇ. ಅವ್ರ ಅವ್ರು ಹಾಕ್ತಾರ ನೋಡಿದ್ರೆ ಚಂದ ಕಂಡವ್ರೆ. ಇವು ಎರಡು ಕಡೆ ಗಾಯ ಮಾಡ್ಕೊಂಡಾಳ್ರಿ ಕಾಲಿಗೆ. ಎಲ್ಲರಿಗೆ ಹಾಯ್ ಹೇಳು, ಹಾಯ್ ಹೇಳು. ಆಯಿ ಚೈನಾ ತಂದಾಡ್ರಿ ಅಂತ ಹೇಳು. ತೆಗೆದ್ ನೋಡ ಹೊಸ ಹೋಗಿಕ್ಕಿ ಹೇಳ್ತ ಹೇಳ್ತಾಳ ಆಕಿ.
ಮಾಡ ಹೇಳ ಬಂಗಾರಿ.
ಚೈನಾ ತಂದಾಡ್ರಿ ಆಯಿ ಅಂತ ಹೇಳಮ್ಮ. ಚೋಟು ಮೊಬೈಲ್ ಕಡೆ ನೋಡು.
ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್. ಹ್ಮ್
ಹ್ಮ್ ಸೀದಾ ಕುಂದ್ರು, ಹಿಂಗತಿ ಸೀದಾ ಕುಂದ್ರು. ಎಲ್ಲರಿಗೆ ಹಾಯ್ ಹೇಳು, ಹಾಯ್ ಹೇಳಮ್ಮು. ಕೈ ಮಾಡಿ ಮತ್ತೆ ಇರ್ಲಿಕ್ಕಂತ ಚೈನಾ ನಾನು ಉಕ್ಕಿ ಕೊಟ್ಬಿಡ್ತೀನಿ ನೋಡು. ಹ್ಞೂ ಮಾಡು, ಹ್ಞೂ ಮಾಡು. ಅಯ್ಯವ್ವ, ನೀನೇ ಮಾಡ್ಬೇಕು, ಮಾಡು. ಹೊಸ ಚೈನಾ ತಂದ್ಕು. ಹ್ಞೂ ಜಾಣಿ, ಹ್ಞೂ ಮಾಡಿ ಎಲ್ಲರಿಗೆ. ನನ್ನ ಹ್ಯಾಪಿ ಬರ್ಡೇ ಐತಿ ಬರ್ರಿ ಹೇಳ್ಬೇಕಮ್ಮ, ಹೇಳು. ಎಲ್ಲರೂ ರೆಡಿ ಆಗಿವಿಲ್ಲ ನಿನ್ ಸಲಾಗ?
ಅಂಗಿ ತರ್ತಾರ ನೀವು ಜಲ್ದಿನ ಹೇಳ.
ಹ್ಞೂ ಹೇಳು. ಅಕ್ಕ ಮಂಟಿ ಅದು ಬರಾಕತ್ತಾರ ತಮ್ಮ ಈಗ. ಎಲ್ಲರಿಗೆ ಹಾಯ್ ನೋಡ್ರಿ. ಮತ್ತೆ ಬಡ್ಡೆ ಮಾಡಿ ಬಡ್ಡೆದ್ ಏನಿದ್ದಿದ್ದು ಎಲ್ಲ ಹೇಳ್ತೀವಿ. ಹಾಯ್ ರೀ.
ಫ್ರೆಂಡ್ಸ, ಇವಾಗ ನಾವು ಜಾತ್ರೆ ಒಳಗೆ ಏನಂತ ತಂದೀವಿ ಅಂತೇಳಿ ತೋರಿಸ್ತೀನಿ ರೀ. ಅದು ತೋರಿಸಿ ಒಂದು ಸ್ವಲ್ಪ ಮಾತಾಡ್ಬೇಕಂತ ಅನ್ಸಕತ್ತೈತಿ. ಒಂಥರ ಮೂಡ ಅಪ್ಸೆಟ್ ಆದಂಗೆ ಆಗ್ಬಿಡ್ತ್ರಿ. ಖುಷಿ ಖುಷಿಯಾಗಿ ಎಲ್ಲ ತಂದಿದ್ದೆಲ್ಲ ತೋರಿಸ್ಬೇಕಂತ ಅನ್ಕೊಂಡೆ. ಬಟ್ ಕೆಲವು ಸಲ ಹಿಂಗೆ ಒಂದು ಒಂದು ಗಳಿಗೆ ಟೈಮ್ ಇನ್ನೊಂದು ಗಳಿಗೆ ಇರಲ್ಲ ಅಂತಾರಲ್ಲ, ಹಂಗೆ ಅನಿಸ್ತೈತಿ. ಸೊ ಹೇಳ್ಕೊತೀನಿ ನೋಡ್ರಿ. ನನ್ನ ಹತ್ರ ಹೋಳ್ಗೆ ಇದು ಇರ್ಲಿಲ್ಲ ರೀ, ಏನಂತ್ರಿ ಹಂಚು ತಗಡ, ಹೋಳ್ಗೆ ತಗಡು ಇರಲಿಲ್ಲ. ಹಾಗಾಗಿ ಹೋಳ್ಗೆ ತಗಡು ತೊಗೊಂಬಂದೇನಿ ರೀ. ಮನೆಗೋಸ್ಕರನೇ ಜಾಸ್ತಿ ತೊಗೊಂಡು ಬಂದೀನಿ. ಯಾಕಂದ್ರೆ ಏನಿರ್ತ ಏನಿರಲ್ಲ ಅಂತೇಳಿ ನಮ್ಗೆ ಗೊತ್ತಿರ್ತದ, ಹಂಗಾಗಿ. ಸೊ ಇವಾಗ ಏನೈತ್ರಿ ಇದು ನೋಡ್ರಿ, ಕೊಲ್ಗೇಟು ಮತ್ತು ಚಮಚನೇ ಇಟ್ಕೋಬೋದು.
ಚಮಚ.
ಕೊಲ್ಗೇಟ ಮತ್ತು ಬ್ರಷ್ ಇಡಕ್ಕೆ ತೊಗೊಂಡು ಬಂದೀನಿ. ಜಗ್ಗಿನಾಗ ಇಟ್ಟೀನಿ ರೀ ನಾನು ಅದಕ್ಕಂತೇಳಿ. ಮತ್ತು ಇದು ಒಂದು ಸ್ಟ್ಯಾಂಡ್ ತೊಗೊಂಡು ಬಂದೀನಿ ರೀ. ಒಂದು ಹಳೇದೈತಿ ಮಿಕ್ಸರ್ ತಳಗ ಇಡಕ್ರಿ, ಯಾಕಂದ್ರೆ ನೀರು ಹಾಕಿ ಎಲ್ಲ ತೊಳಿತಿರ್ತೀನಲ್ಲ, ಮಿಕ್ಸಿ ತಳಗ ಒದ್ದೆ ಆಗಬಾರ್ದು, ಇದಾಗಬಾರ್ದು ಅಂತೇಳಿ. ಅದಕ್ಕೆ ಇದ್ರ ಮ್ಯಾಗ ಮಿಕ್ಸರ್ ಇಡ್ತೀನಿ ರೀ. ಸ್ಟ್ಯಾಂಡ್ ಕೆಳಗಡೆ ನೀರು ಹೋಗ್ತಾವು ಅದಕ್ಕಂತೇಳಿ. ಆಮೇಲೆ ಇದು ಸಾಬೂನು ಇಡಕ್ರಿ. ಈಗ ಯಜಮಾನ್ರಿಗೆ ಒಂದು ಸಾಬೂನು ಬೇರೆ ಯೂಸ್ ಮಾಡ್ತಾರೆ ಅವರು, ನಮ್ಮ ಮೂರು ಜನಕ್ಕೆ ಒಂದು ಯೂಸ್ ಆಗ್ತದೆ. ಅದಕ್ಕೆ ಎರಡು ಸೆಪ್ರೇಟ್ ಸೆಪ್ರೇಟ್ ಇಟ್ಟರೆ ಆಯಿತು ಅಂತೇಳಿ. ಮತ್ತು ನೀರನ್ನು ಕೆಳಗಡೆ ಇಳಿತಾವ್ರಿ, ಸ್ಟ್ಯಾಂಡೂನೇ ಐತಿ ಅದಕ್ಕಂತೇಳಿ. ಇವೆಲ್ಲ ಪ್ಲಾಸ್ಟಿಕ್ಕಿನೂ ಹಿಂಗೆ ಏನರ ಕಾಳುಗಳು ಸುಲ್ದು ಇಡಕ ಮತ್ತು ಎದಕ್ಕಾರ ಫ್ರಿಜ್ನಾಗ ಇಡಕ್ಕೆ ಬರ್ತಾವ ಅಂತೇಳಿ ತೊಗೊಂಡು ಬಂದೇನಿ ರೀ. ಆಮೇಲೆ ಕ್ಲಿಪ್ ರೀ, ಇವು ಗಾಳಿಗದ ಅರ್ಬಿ ಬೀಳ್ತಿರ್ತಾವಲ್ಲ, ಹಂಗಾಗಿ ಹತ್ತು ರೂಪಾಯಿ ಸೇಲ್ದಾಗಿನ ಕ್ಲಿಪ್ ರೀ ಇದು. ಅವ್ವ ಅದಾದ್ಮ್ಯಾಗ ಇವು ಕಪ್ಗಳು ನೋಡ್ರಿ, ನೂರು ರೂಪಾಯಿ ಡಜನ್ ಅಂತಂದ್ರು.
ನೂರು
ಅಂದ್ರ ದೀಡ್ನೂರು ರೂಪಾಯಿ ಏನ ಅಂತಂದ್ರು, ಮತ್ತು ನೂರು ರೂಪಾಯಿಗೆ ಒಂದು ಡಜನ್ ತೊಗೊಂಡು ಬಂದೀನಿ ರೀ ನಾನು. ಇವನ್ನೆಲ್ಲ ತೆಗೆದು ಇಡಬೇಕು, ಭಾಳ ಸಂಭಾಳಿಸ್ಬೇಕ್ರಿ ಫ್ರೆಂಡ್ಸ್ ಇವನ್ನೆಲ್ಲ. ಮತ್ತು ಊದಿನ ಕಡ್ಡಿ ಹಚ್ಚಕ್ಕೆ ನೋಡ್ರಿ, ಒಂದು ವಾಟಿ ಒಳಗೆ ಅಕ್ಕಿ ಹಾಕಿಟ್ಟಿದ್ನ್ಯಾ, ಹಾಗಾಗಿ ಇದನ್ನ ಊದಿನ ಕಡ್ಡಿ ಹಚ್ಚಕ್ಕೆ ತೊಗೊಂಡು ಬಂದೀನಿ ನೋಡ್ರಿ ಫ್ರೆಂಡ್ಸ್. ಕ್ಲಿಪ್ ರೀ.
ಈ
ಆಮೇಲೆ ಜಡ್ಡಿ, ಚಾ ಜಡ್ಡಿ ಹತ್ತು ರೂಪಾಯಿಗೆ ಎರಡು ರೀ ಇವು.
ಚಾಜಡ್ಡಿ
ಆಮೇಲೆ ಇದು ಒಂದು ತೊಗೊಂಡು ಬಂದೀನಿ ನೋಡ್ರಿ.
ಚಾಜಡ್ಡಿ त्या त्याला वापरली मग परत धुतली.
ಇದು ಮೊನ್ನೆ ಇದಕ್ಕೆ ಅಗಸೆ ಬೀಜದ ಇದು ಮಾಡಕ್ಕೆ ಯೂಸ್ ಮಾಡಿದ್ದೀನಿ ರೀ. ತೊಳೆದು ಇಟ್ಟಿದ್ದೆ, ಇದ್ರಾಗ ತೋರ್ಸಿದ್ರೆ ಬರ್ತಂತೇಳಿ.
लिंबूच आणि लिंबूच.
ಆಮೇಲೆ ಅದೇ ಒಂದು ಡಜನ್ ತೊಗೊಂಡು ಬಂದೀನಿ ಅಂತಂದ್ನಲ್ಲ, ಅವು ಅವು ಅರ್ಧ ಡಜನ್, ಇವು ಅರ್ಧ ಡಜನ್ ಕಪ್ಗಳು ಅದಾವ್ರಿ.
हम्म. कप.
ಇಲ್ಲಿ ತುಂಬ ಕ್ಯಾಮ್ರಾ ತುಂಬ ಕಟ್ ಮಾಡಿ ಇದು ನೋಡ್ರಿ. ಕಿವ ಕಣ ಕಡ್ಡಿ ತೊಗೊಂಡು ಬಂದೀನಿ ರೀ ಫ್ರೆಂಡ್ಸ. ಯಜಮಾನ್ರು ಉದ್ದಿನ ಬ ಉದ್ದಿನ ಕಡ್ಡಿ ಹಾಕೊಂತಿರ್ತಾರೆ, ಅದಕ್ಕೆ ಇದೊಂದು ತೊಗೊಂಡು ಬಂದೀನಿ ರೀ. ಆಮೇಲೆ ಹತ್ತು ರೂಪಾಯ್ದಂತ್ರಿ ಇವು ಕ್ಲಿಪ್ಪ, ಅವು ತೊಗೊಂಡು ಬಂದೀನಿ ಸ್ನೇಹಾಗ. ಮತ್ತು ಇವು ಕೂಡ ಹತ್ತು ರೂಪಾಯಿ ಅಂತ ನೋಡ್ರಿ. ಜಡಿ ಹಾಕಿದ್ಮೇಲೆ ಚೆನ್ನಾಗಿ ಕೊಂಡಿರ್ತಾವೆ ರೀ ಗುತ್ತಿಗೆ. ಇವು ಹತ್ತು ರೂಪಾಯಿ, ಇವು ಹತ್ತು ಹತ್ತು ರೂಪಾಯಿಗೆ ಒಂದು ನೋಡ್ರಿ.
पप्पी
ಇಂಥವು ನಂಗೆ ಭಾಳ ಲೈಕ್ ಆಗ್ತಾವೆ. ನನ್ನ ಕೂದ್ಲು ಈಗ ಈಡಾಗಿಲ್ಲ ರೀ ಫ್ರೆಂಡ್ಸ, ಎಲ್ಲ ಉದ್ರೇವು ಜಾಸ್ತಿ.
हा पिल्या.
ಹಂಗಾಗಿ ಮತ್ತು ಇಂಥವು ಚೆನ್ನಾಗಿ ಕಾಣಿಸ್ತಾವ ಅಂತೇಳಿ ಇವು ಎರಡು ತೊಗೊಂಡು ಬಂದೀನಿ ರೀ. ಇದು ಸರ ತೊಗೊಂಡು ಬಂದೀನಿ ರೀ ಫ್ರೆಂಡ್ಸ.
पी पी झालं ते पी.
ಶಾರ್ಟ್ಸ್ ಚೆನ್ನಾಗಿ ಕಾಣಿಸ್ತೈತಿ, ನಾನು ಹಾಕೋಬೋದು, ಸ್ನೇಹನೂ ಹಾಕೋಬೋದು. ಹಾಗಾಗಿ ಇದು ತೊಗೊಂಡು ಬಂದೀನಿ ನೋಡಿರಿ. ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತದ್ರಿ ಇದು, ವೇರ್ ಮಾಡ್ದೆ ಮಸ್ತ್ ಕಾಣುತ್ತೆ.
पी झालं ते पी पी.
ಆಮೇಲೆ ಸ್ನೇಹಾಗ ಬಳಿ ತೊಗೊಂಡು ಬಂದೀನಿ ನೋಡಿರಿ, ಮಸ್ತ್ ಗ್ರ್ಯಾಂಡ್ ಅದ ಬಳಿ.
आता सांग, आता घ्या म्हणा.
ಐವತ್ತು ರೂಪಾಯಿ ರೀ ಇವು ಬಳಿ. ಹಾಗಾಗಿ ಸ್ನೇಹಾಗ ಬಳಿ ತೊಗೊಂಡು ಬಂದೀನಿ.
घ्या म्हणा.
ಮತ್ತು ಇವು ಕೂಡ ಐವತ್ತು ರೂಪಾಯಿ.
मम्मी तो उद्या आपण तोच तोच झोपू म्हणे.
ಇವು ಇಲ್ಲ ಆಯಿತು, ಒಂದು ನಿಮಿಷ ನಿಂದ್ರಿ.
ये.
ಇವು ಕೂಡ ಐವತ್ತು ರೂಪಾಯಿಗೆ ನೋಡಿರಿ ಫ್ರೆಂಡ್ಸ್. ಸ್ನೇಹಾಗ ನನಗೆ ಇಬ್ಬರಿಗೂ ಐವತ್ತು ರೂಪಾಯಿ. ಈ ಥರದೊಳಗೆ ನನ್ನ ಸೈಜ್ ಇದ್ದವು, ಬಟ್ ನನಗೆ ಇವು ಭಾಳ ಇಷ್ಟ ಇದ್ವು, ಗ್ರ್ಯಾಂಡ್ ಅಂತ ಅನ್ಸಕತ್ತಿದ್ವು. ಇವು ಗ್ರ್ಯಾಂಡ್ ಅದಾವ ರೀ, ಮಕ್ಳಿಗೆ ಚೆನ್ನಾಗಿ ಅಂತ ಅನಿಸ್ತೈತಿ. ಇವು ನಂಗೆ ಡೀಸೆಂಟಾಗಿ ಕಾಣಿಸ್ತಾವೆ, ಮಸ್ತ್ ಅನಿಸ್ತಾವೆ ಅಂತೇಳಿ ಇವು ತೊಗೊಂಡು ಬಂದೆ ನೋಡಿರಿ. ಇವು ಐವತ್ತು ರೂಪಾಯಿ. ಮತ್ತು ಇಲ್ಲೊಂದು ಜೊತೆ ಅದಾವೆ ನೋಡಿರಿ ಫ್ರೆಂಡ್ಸ್, ಮುತ್ತಿನವು ರೀ ಇವು. ಇವು ನೂರು ರೂಪಾಯಿ ನೋಡಿರಿ. ಇವು ನನಗೆ ತೊಗೊಂಬಂದಿ ನೋಡಿರಿ ಫ್ರೆಂಡ್ಸ್. ಸ್ನೇಹನ ಸೈಜ್ ಈ ಥರದೊಳಗೆ ಇರಲಿಲ್ಲ ರೀ. ಮಸ್ತ್ ಅದಾವೆ ನೋಡ್ರಿ ಇವು. ನೈಟ್ ಫಂಕ್ಷನ್ದಾಗ ಡ್ರೆಸ್ ಸೀರೆ ಕೂಡ ಮಸ್ತ್ ಮ್ಯಾಚಿಂಗ್ ಆತವ್ರಿ ನೋಡ್ರಿ. ಯಾವ ಪರಿ ಹೊಳೆ ಹೊಳಿತಾವ ಪಳ ಪಳ ಅಂತೇಳಿ. ಎಷ್ಟು ತೊಗೊಂಡು ಬಂದಿ ನೋಡ್ರಿ ಫ್ರೆಂಡ್ಸ. ಸಾಯಂಕಾಲ ನಾನು ಕಮೆಂಟಿಗೆ ರಿಪ್ಲೈ ಕೊಡ್ಬೇಕಂತೇಳಿ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದ್ದೀನಿ ರೀ. ಓಪನ್ ಮಾಡಿದ ಗುಟ್ಟೆನೆ ಒಂಥರ ಬೇಜಾರಾಗ್ಬಿಡ್ತು ಕಮೆಂಟ್ ನೋಡೋಣ. ರಿಪ್ಲೈನೂ ಕೊಡಲಿಲ್ಲ, ಏನಿಲ್ಲ. ಒಂದು ಸ್ವಲ್ಪ ರಿಪ್ಲೈ ಕೊಟ್ಟಿದ್ದೆ, ಅದು ಕಮೆಂಟ್ ನೋಡೋಣ ಒಂಥರ ಬೇಜಾರಾಗ್ಬಿಡ್ತು. ಏನು ಕಮೆಂಟ್ ಅಂತೇಳಿ ಸ್ಕ್ರೀನ್ ಮ್ಯಾಗ ಹಾಕಿರ್ತೀನಿ, ನೀವು ನೋಡ್ಕೋರಿ. ಆದ್ರೆ ನಾವು ಯಾರಿಗೆ ಕಮೆಂಟ್ ಮಾಡಲಕ್ಕ ಸ್ವಲ್ಪ ನೋಡ್ ಕೇಸಿ ಮಾಡ್ಬೇಕು ನೋಡ್ರಿ. ಕಮೆಂಟ್ ಮಾಡೋದೇನು ಡಾಟಾ ಫ್ರೀ ಇರ್ತೈತಿ, ಮೊಬೈಲ್ ಕೈಯಾಗ ಇರ್ತೈತಿ, ಟ್ಯಾಪ್ ಮಾಡಕ್ ಬರ್ತೈತಿ, ಮಾಡಿಬಿಡ್ತಾರ. ಆ ಮಾಡಿದಾದ್ಮ್ಯಾಗ ಅದು ಯಾರಿಗೆ ಮಾಡಿರ್ತಾರ, ಅದು ಅವ್ರು ಓದಿದ ಮ್ಯಾಗ ಅವ್ರ ಮನಸ್ಥಿತಿ ಮ್ಯಾಗ ಯಾವ ಥರ ಒಂದೊಂದು ಪರಿಣಾಮ ಬೀಳ್ತಾವ ಅಂತೇಳಿ ಕೆಲವು ಸಲ ಗೊತ್ತಾಗಂಗಿಲ್ಲ. ನಾವು ಯಾರಿಗೆ ಏನೇ ಹೇಳ್ತೀವಿ ಅಂದ್ರೂ ಕೂಡ ಅದಕ್ಕೆ ಅವರು ಆ ಒಂದು ಮಾತಿಗೆ ಅವ್ರು ಯೋಗ್ಯ ಇರಬೇಕು. ನಾವು ಒಬ್ರಿಗೆ ಚಲೋ ಅನ್ನೋದರಾಗಲ್ಲಕ, ಒಬ್ರಿಗೆ ಕೆಟ್ಟ ಅನ್ನೋದರಾಗಲ್ಲಕ, ಆ ಮಾತಿಗೆ ನಾವು ಅವ್ರಿಗೆ ಒಬ್ರಿಗೆ ಹೇಳಿರ್ತೀವಿ ಅಂದ್ರೆ ಅದು ಅವ್ರಿಗೆ ಯೋಗ್ಯ ಇತ್ತಂತಂದ್ರೆ ಏನು ಅನ್ಸಂಗಿಲ್ಲ. ಸೊ ಅದು ಅವ್ರು ಆ ಥರ ಇದ್ದಿಲ್ಲ ಅಂತಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ. ಸೊ ನಮ್ಮ ಮನೆಯೊಳಗೆ ಇಬ್ಬರು ಚಾನಲ್ ಮಾಡೀವಿ, ಇದು ಕಾಮನ ನಂಗೆ ಗೊತ್ತಾಗ್ತದ. ಆದ್ರೂ ಕೆಲವು ಸಲ ನಮ್ದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಕೇಸಿ ಬಂದಾಗ ಬೇಜಾರಾಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ. ನಮ್ಮ ಮನೆಯೊಳಗೆ ನಾವು ನಾಲ್ಕು ಜನ ಅಕ್ಕ ತಂಗಿಯರಿದ್ದೀವಿ, ಎಲ್ಲರಿಗೂ ಒಂದೇ ಥರ ಸಂಪ್ರದಾಯ, ಒಂದೇ ರೀತಿಯಾದಂಥ ಒಂದು ಒಳ್ಳೆ ತನವನ್ನ ನಮ್ಮ ತಾಯಿ ನಮ್ಗೆ ಹೇಳಿಸಿನೇ ಹೇಳ್ಕೊಟ್ಟು ಬೆಳೆಸ್ಯಾಳ. ನಾಲ್ಕು ಮಂದಿ ಒಂದೇ ಗುಬ್ಬಚ್ಚಿ ಗೂಡಿನಾಗ ಇದ್ದೀವಿ ನಾವು, ಒಂದೇ ಮನೆಯವರು, ಒಂದೇ ರೀತಿನೇ ಇದ್ವಿ. ಒಂದೇ ಮನೆಗೆ ಊಟ ಮಾಡ್ತಿದ್ವಿ, ಮಲಗ್ತಿದ್ವಿ, ಒಂದೇ ಬೊಗಣ್ಯಾಗ ಅಡುಗೆ ಮಾಡಿದ್ದು ಊಟ ಮಾಡ್ತಿದ್ವಿ, ಒಂದೇ ಹಾಸಿಗೆಗೆ ಎಲ್ಲರೂ ಮಕ್ಕೋತಿದ್ವಿ. ಅಂದ್ರೆ ಮದುವೆ ಆದ್ಮ್ಯಾಗ ನಮ್ಮಂಥ ಜೀವನ ಶೈಲಿ ಬೇರೆ ಆಗಿದ್ದಾವ. ಬಟ್ ಕಮೆಂಟ್ ನೋಡ್ತಾ ಇರ್ಬೋದು ನೀವು, ಸದ್ಯಕ್ಕೆ ಶೋ ಆಗ್ತಾ ಇರ್ತೈತಿ. ಒಂದಲ್ಲ ಎರಡಲ್ಲ, ಸುಮಾರು ನನ್ನ ವಿಡಿಯೋಗಳಿಗೆ ಅವರು ಅದೇ ಥರದನ್ನೇ ನಮ್ಮ ಸರ್ನ ನನ್ನ ಕಂಪೇರ್ ಮಾಡಿನೇ ಕಮೆಂಟ್ಗಳು ಹಾಕಿಕತ್ತಿದ್ರ. ಹೈಡ್ ಮಾಡಿದ್ರೆ ಭಾಳ ತಗಂಗಿಲ್ಲ. ಆದ್ರ ಮಾಡೋರಿತ್ತಂದ್ರ ಇಪ್ಪತ್ತೆಂಟು ಫೇಕ್ I D ತಗೊಂಡ್ ಬಂದಿರ್ತಾರ. ಸೊ ಹಾಗಾಗಿ ಅದಕ್ಕೆ ಯಾಕೆ ಸುಮ್ಮನೆ ಓಲ್ ಬಿಡಂತೆ ಓಲ್ ಬಿಡಂತಾನೆ ಬಿಟ್ಕೊಂತ ಹೋಗಿದ್ದೆ ನಾನು. ಓದಿದ್ನೆ, ಆ ಕಮೆಂಟ್ಗಳು ರಿಪ್ಲೈನೂ ಕೊಟ್ಟಿಲ್ಲ ನಾನು, ಯಾಕನು ಅಂತ ಅಂದಿಲ್ಲ, ಹೋಲ್ ಬಿಡು ಅನ್ನಂತೆ ನೆಗ್ಲೆಕ್ಟ್ ಮಾಡ್ಕೊತ ಬಂದಿದ್ದೆ. ಸೊ ಇವಾಗ ನೋಡಿದ್ರೆ ಈ ಥರನ ಆ ಥರ ನನ್ನ ಮನೆಗೆ ಈಗ ಎಲ್ಲ ಜನ ಹೇಳ್ಬೇಕಂದ್ರೆ ಸೋಷಿಯಲ್ ಮೀಡಿಯಾದಾಗ ದಿದಿ ವಿಡಿಯೋ ಮಾಡ್ತಿದ್ದಿ, ನೀ ಎಷ್ಟೆಲ್ಲ ರೆಡಿ ಆಗು, ಮೇಕಪ್ ಮಾಡ್ಕೊಂಡು ವಿಡಿಯೋ ಮಾಡು, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ವಿಡಿಯೋ ಮಾಡು ಅಂತೇಳಿ ಎಷ್ಟು ನಂಗೆ ಹೇಳ್ತಾರ. ಬಟ್ ದಿನ ಮೇಕಪ್ ಮಾಡ್ಕೊಂಡೋಕ, ದಿನ ಡ್ರೆಸ್ ಮಾಡಕ್ಕೆ ಹೊರಗಡೆ ನಾವು ಹೋಗಂಗಿಲ್ಲ, ಮತ್ತೆ ಏನಾದ್ರೂ ಶಾಪಿಂಗ್ ಅಂತೂ ಮಾಡಂಗಿಲ್ಲ. ಮನೆಗೆ ಇರೋದೇ ನಾವು ಹೆಚ್ಚು. ಹೊರಗಡೆ ಹೋಗ್ತೀವಿ ಅಂದ್ರೆ ನಮ್ಗೆ ಅಪರೂಪದೊಳಗೆ ಅಪರೂಪ ನೋಡಿರ್ತೀರಿ ನೀವೇ. ಇತ್ತೀಚೆಗೆ ಅದು ಮಕ್ಕಳ ಜೊತೆಗೆ ಅಲ್ಲೊಂದ್ಸರಿ ಇಲ್ಲೊಂದ್ಸರಿ ಹೋಗಿ ಬರ್ತೀನಿ ಹೊರತು, ಇಲ್ಲ ಅಂದ್ರೆ ಯಜಮಾನ್ರು ನನಗೆ ಎಲ್ಲ ಮನ್ಯಾಗ ಅವರೇ ತಂದು ಕೊಡ್ತಾರೆ, ನಾನು ಹೊರಗೆ ಹೋಗೋ ನೆಸೆಸಿಟಿ ಬೀಳಲ್ಲ. ಸೊ ಸ್ವಲ್ಪ ಹೊರಗಡೆ ಅದು ಹೋಗ್ತಾ ಬರ್ತಾ ಇದ್ವಪ್ಪ ಅಂತಂದ್ರೆ ನಂಗೆ ಜಾಸ್ತಿ ಡ್ರೆಸ್ಗಳು ಅವತ್ತೇ ಇರ್ತೈತಿ, ಮೇಕಪ್ ಮಾಡೋದು, ರೆಡಿ ಆಗೋದು ಈ ಥರ ಇರ್ತೈತಿ. ಎಲ್ಲ ಯಜಮಾನ್ರು ಮನ್ಯಾಗ ತಂದು ಕೊಡೋದು, ನನಗೆ ಎಲ್ಲಿ ಹೊರಗಡೆ ಹೋಗಕ್ ಬಿಡಲ್ಲ ಅವರು. ಹಾಗಾಗಿ ನಾನು ಜಾಸ್ತಿ ಡ್ರೆಸ್ಗಳು ಕಲೆಕ್ಷನ್ಗಳು ನನ್ನ ಹತ್ರ ಜಾಸ್ತಿ ಇಲ್ಲ. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ. ನೈಟಿನೇ ನನಗೆ ಜಾಸ್ತಿ ಇದು ವರ್ಷನೇ ಒಂದು ಮೂರ್ನಾಲ್ಕು ಜೋಡಿದ್ರು ನನಗೆ ಸಾಲಂಗಿಲ್ಲ. ಹಾಗಾಗಿ ಅವರು ಈ ಥರ ಓವರ್ ಆ್ಯಕ್ಟಿಂಗ ಹಂಗೆ ಹಿಂಗೆ ನೀವು ಓವರ್ ಅದಿದಿ, ಸರು ಚೆನ್ನಾಗದಾರ, ನೀ ಚೆನ್ನಾಗಿಲ್ಲ ಅಂತಂದ್ರೆ ನಾನು ಚಂದ ಇರಲಿ ಬಿಡಲಿ, ಸರು ಚಂದಿದ್ರ ಆಕಿನ ಗಂಡಗೆ ಪ್ರೀತಿ, ನಾನು ಚಂದಿದ್ರ ನನ್ನ ಗಂಡಗೆ ಪ್ರೀತಿ. ಸೊ ಇವ್ರಿಗೇನು ಕಷ್ಟ ಆಗೈತಿ ನನಗಂತೂ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಸೊ ಹೆಂಗ್ ಕಮೆಂಟ್ ಮಾಡ್ತಾರ ಅಂತ ವಿಚಾರ ಮಾಡಕ್ ಹೋದ್ರೆ ಒಂದೊಂದ್ಸರಿ ಸಿಟ್ಟು ಬರ್ತಾ, ಅಳನು ಬರ್ತಾ, ಬೇಜಾರನು ಆಗುತ್ತಾ, ಒಂದೊಂದ್ಸಲ ನಗುನು ಬರ್ತೈತಿ, ಎಲ್ಲಾನು ಆಕೈತಿ. ಪರವಾಗಿಲ್ಲ, ಒಂದ ಮನೆಗೆ ಎರಡು ಚಾನಲ್ ಮಾಡ್ದಂತ ಭಾಳ ಯೂಟ್ಯೂಬರ್ಸ್ಗಳನ್ನ ನಾನು ನೋಡೀನಿ. ಅವ್ರ ಚಾನಲ್ನಾಗ ಒಯ್ದು ಇಲ್ಲಿ ಬತ್ತಿ ಇಡೋದು, ಇವ್ರ ಚಾನಲ್ನಾಗ ಹೋಗಿ ಅಲ್ಲಿ ಬತ್ತಿ ಇಡೋದು, ಒಬ್ರನ್ನ ಹೊಗಳೋದು, ಒಬ್ರನ್ನ ತೆಗಳೋದು, ಒಬ್ರನ್ನ ಏರ್ಸಿದ್ರ ಒಬ್ರನ್ನ ಇಳಿಸೋದು, ಈ ಥರ ಮಾಡಿ ಅರ್ಶಿ ಅನ್ನದಪ್ಪ ಮತ್ತು ಅರ್ಶಿ ಅನ್ನದಪ್ಪ ಮತ್ತು ಇನ್ನೊಂದು ತಮ್ಮನ ಉಣ್ಕಲ್ ಅನ್ನೋರ್ದು, ಅವ್ರು ನೆಗೆನೆ ಮಕ್ಕಳು ಫ್ರೆಂಡ್ಸ್ ಎಷ್ಟು ಚಂದ ಇದ್ದಾರ್ದು ಅವರು ಮನಿನೇ ಒಡೆದಿಟ್ಬಿಟ್ರು ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ. ನೀವು ನೋಡ್ತೀರೇನೋ ಅವ್ರ ಚಾನಲ, ಸೊ ನೋಡ್ದಾರ ಅದ್ರ ಕರೆ ಕಮೆಂಟ್ ಮಾಡಿಡ್ರಿ. ಮತ್ತು ಕಮೆಂಟಿಂದ ಎಷ್ಟೆಷ್ಟೋ ಅನಾಹುತಗಳಾಗಿದ್ದಾವೆ ಸದ್ಯಕ್ಕೆ ನೀವೇ ನೋಡ್ತೀರಿ, ಕಮೆಂಟಿಂದ ಕೊಲೆಗಳನ್ನೇ ಆಗೋಗ್ಬಿಟ್ಟಿದಾವ. ಯಾರಿಗೆ ಆಗಲಕ್ಕ ಇರೋದೊಂದು ಜೀವನ ಐತಿ, ನಿಮ್ಮದು ಬಗ್ಗೆ ನೀವು ವಿಚಾರ ಮಾಡ್ಕೋರಿ. ಇವರೇ ಅಂತಲ್ಲ, ಪ್ರತಿಯೊಬ್ರಿಗೂ ಯಾರಿಗೂ ಕಮೆಂಟ್ ಮಾಡುವಂಥ ಜನರಿಗೆ ಆಯಿತು ಅಂತಂದ್ರೆ ಒಳ್ಳೇದು ಮಾಡ್ರಿ, ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿ. ನಿಮ್ಗೆ ಅವ್ರು ಇಷ್ಟ ಇಲ್ಲ ಅಂತಂದ್ರೆ ಬಿಟ್ಟು ಬಿಡ್ರಿ ಫ್ರೆಂಡ್ಸ್. ನೀವು ಮತ್ತೆ ಕಷ್ಟಪಟ್ಟು ವಿಡಿಯೋ ನೋಡೋದು, ಅದಕ್ಕೆ ಏನೋ ಒಂದು ಕಮೆಂಟ್ ಮಾಡೋದು, ನಿಮ್ಮ ಟೈಮು ವೇಸ್ಟ್. ಆ ಕಮೆಂಟ್ ಓದಿದವ್ರಿಗೂ ಮನಸ್ಸಿಗೆ ನೋವು ಯಾಕೆ ಬೇಕಾಗೈತಿ? ನಾ ಇರೋ ಕಿವಿಯನ್ನುವೇ ಹಾಕೊಂಡು ಕುಂಡ್ರಲ್ಲಾಗಿ ನೋಡ್ರಿ, ಅವು ಬೀಚ್ ಒಕ್ಕಟ್ಟಿ ನಾನು. ನನಗೆ ನನ್ನ ದೊಡ್ಡ ಕನ್ಸಂದ್ರೆ ನೋಟ ನನಗೆ ಮನೆ ಆಗಬೇಕು, ಮನೆ ಆಗಬೇಕು, ಮನೆ ಆಗ್ಬೇಕು ಅನ್ನೋದು. ಆ ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ, ನನಗೆ ಯೂಟ್ಯೂಬ್ ಪುಣ್ಯ, ನಮ್ಮ ಯಜಮಾನ್ರ ಕಷ್ಟ ಎಲ್ಲ ಸೇರಿ ನಮ್ಗೊಂದು ಮನಿ ಆಗೈತಿ. ಈ ಮನಿ ಅಂದ್ರೆ ನನ್ಗೊಂದು ತಪಸ್ಸು ಇದ್ದಂಗ, ಆ ತಪಸ್ಸು ಮಾಡಿ ಈ ಮನಿ ನಾನು ಪಡ್ಕೊಂಡಂಗ ಆಗೈತ್ರಿ ಫ್ರೆಂಡ್ಸ್. ಅಷ್ಟು ನಮ್ದೆಲ್ಲ ಕಷ್ಟ ಐತಿ. ಹಾಗಾಗಿ ಈ ಮನಿ ನನಗೆ ತಪಸ್ಸಿನಿಂದ ಸಿಕ್ಕಂಗ ಐತಿ ಮನಿ. ಈ ಮನಿ ಮುಂದೆ ನನಗೇನು ಬಂಗಾರ, ಒಡವಿ, ವಸ್ತ್ರ ಏನೂ ಹೆಚ್ಚಿಗಲ್ಲ. ಹಾಗಾಗಿ ನಾನು ಈಗಂತೂ ನೋಡ್ರಿ ನಾ ಹ್ಯಾಂಗ ಯಾವ ಥರ ಅದೀನಿ ಮನ್ಯಾಗ ಏನಂತೇಳಿ. ನಾ ಮನ್ಯಾಗ ಒಂದ್ ಸ್ವಲ್ಪ ಆಕ್ಟಿವ್ ಇರ್ತಿದ್ದೆ, ಈ ಮನ್ಯಾಗ ಅಂತಂದು ಒಟ್ಟು ನಂಗೆ ನೆಮ್ಮದಿ ಅಂತ ಅನ್ಸ್ಬಿಟ್ಟೈತಿ. ಒಂದ್ ಮನಿ ಐತಪ್ಪ ಸಾಕು ಅನ್ನಂಗೆ ಆಗ್ಬಿಟ್ಟೈತಿ. ಸುಮ್ ಹೆಂಗೆಂಗೋ ಇರ್ತೀನಿ, ಹೆಂಗೆಂಗೋ ಮತ್ತ ಇದು ಮಾಡ್ತಿರ್ತೀನಿ. ಹಳ್ಳ್ಯಾಗೂ ಕೂಡ ನನ್ನ ಥರ ಈ ಥರ ಇರೋಕೆ ಭಾಳ ಕಡಿಮೆ ಅಂತ ಅನ್ಕೋತೀನಿ. ಸೊ ಮನೆ ಕೆಲಸ ಆಯಿತು, ನಂದು ಇಷ್ಟೇ ಇರೋದು ಮನ್ಸಿನ್ಯಾಗ. ಮನೆ ಕೆಲಸ, ಮನೆ ನೀಟಾಗಿ ಇಟ್ಕೋಬೇಕು, ಅಚ್ಚುಕಟ್ಟಾಗಿ ಇಟ್ಕೋಬೇಕು, ಬಂದರಿಗೆ ಹೋದರಿಗೆ ನನ್ನ ಕಡೆಯಿಂದ ಆದಷ್ಟು ಮಾಡಬೇಕು, ಯಜಮಾನ್ರು ನೋಡ್ಕೋಬೇಕು, ಮಕ್ಕಳು ನೋಡ್ಬೇಕು, ಅವ್ರ ವಿದ್ಯಾಭ್ಯಾಸ ಕಡೆ ಲಕ್ಷ್ಯ ಕೊಡ್ಬೇಕು, ಇಷ್ಟೇ ಐತಿ. ಅಂತಂದ್ರೊಳಗೆ ನನಗೆ ಈ ಥರ ಈ ಕಾಮೆಂಟ್ ಹಾಕ್ಯಾರ ಅಂತ ನಂಗೆ ನಗುನು ಬರತೈತಿ, ಒಂಥರ ಬೇಜಾರು ಆಗತೈತಿ. ಈ ಸದ್ಯಕ್ಕೆ ನಾ ಇರುವಂಥ ಪರಿಸ್ಥಿತಿ ಒಳಗೆ ನಿಜ ನನಗೆ ಒಂಥರ ಜೀವನ ಅಂತಂದ್ರೆ ನಂಗೆ ಅದೇನೋ ಹ್ಮ್ ಏನೋ ಬೇಡ. ನಾ ಒಂದೊಂದ್ ಸರಿಗ ತಲೆನೇ ಬಾಚ್ಕೊಳಂಗಿಲ್ರಿ, ಬರೀ ಹಿಂಗೆ ತೊಗೊಂಡು ಕ್ಲಿಪ್ ಹಾಕೊಂಡ್ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಅದು ಫೇರ್ ಅಂಡ್ ಲವ್ಲಿ ಪೌಡ್ರ್ ಅನ್ಕೊಂಡು ದೂರನೇ ಹೋಯ್ತು. ಅಂತದ್ರೊಳಗೆ ನೀನು ಈ ಥರ ಓವರ್ ಅದಿದಿ, ಹಂಗ ಹಿಂಗ, ನಿನ್ನ ತಂಗಿ ನೋಡ್ ಕಲಿ, ಅಕ್ಕಿ ನೋಡ್ ಕಲಿ ಅಂದ್ರೆ ನಾವು ನಾಲ್ಕು ಜನ ಅದೀವಿ. ನನ್ನ ಅಕ್ಕ ನೋಡಿ ತಂಗಿ ಕಲಿಬೋದು, ತಂಗಿ ನೋಡಿ ಅಕ್ಕ ಕಲಿಬೋದು. ಅದು ನಮ್ಮ ನಮ್ಮಲ್ಲಿ ಬಿಟ್ಟುಕೊಂಡಿರುವಂಥ ವಿಷಯ. ಬಟ್ ನೀವು ಯಾರು ನೋಡಿ ಕಲಿತೀರಿ, ನೀವು ತಿಳ್ಕೊರಿ, ನಿಮ್ಮ ಜೀವನ ನೀವು ನೋಡ್ಕೋರಿ ಅಷ್ಟೇ. ಸೊ ಈ ಥರ ಮಾಡಕ್ ಹೋದ್ರೆ ನಮ್ಮ ನಮ್ಮಲ್ಲೇ ನೀವು ಮನ್ಸಿನೊಳಗೆ ಬಿರುಕು ಮೂಡ್ಸೋ ಥರ ನೀವು ಮಾಡಬೇಡ್ರಿ ಅಂತ ಇಷ್ಟ ಹೇಳ್ತೀನಿ. ಆ ಸಾಧ್ಯ ಆದ್ರೆ ಒಗ್ಗೂಡೋಕೆ ಪ್ರಯತ್ನ ಮಾಡಬೇಕು, ಒಡ್ಯಕ್ಕೆ ಪ್ರಯತ್ನ ಮಾಡಕ್ಕೆ ಹೋಗ್ಬಾರ್ದು. ಸೊ ಯಾರಿಗೂ ಕಷ್ಟ ಅನ್ನೋದು ಇರಬಾರ್ದು ಹೆಣ್ಮಕ್ಳಿಗೆ. ನಾವು ಎಲ್ಲ ರಗಡ್ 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 ಕಷ್ಟ ತೆಗ್ದೇ ಈ ಒಂದು ಹಂತಕ್ಕೆ ಬಂದೀನಿ. ನಾನು ಕಾಲೇಜ್ ಡೇಸ್ದಾಗ ನಾನು ಮಾಡದೇ ಇರೋಂಥ ಪ್ಯಾಷನೇ ಇಲ್ಲ. ಈಗ ಮಾ ಈಗ ಏನು ಮಾಡಲ್ಲ ಏನ್ರಿ ನಾ, ಆದ್ರೆ ಇಷ್ಟ ಅಂತೀನಿ. ಇನ್ನು ನಾ ಮುಂದೆ ಹೆಚ್ಚೆಚ್ಚಿಗೆ ಏನೇನೋ ಮಾಡ್ಬೇಕಂತ ಅನ್ಕೊಂಡಿನಿ. ನನ್ನ ಲೈಫ್ ಸ್ಟೈಲ್ ಕೂಡ ಚೇಂಜ್ ಮಾಡ್ಕೋಬೇಕು, ನನ್ನ ಡ್ರೆಸ್ ಬೋರ್ಡು ಕೂಡ ನಾನು ಚೇಂಜ್ ಮಾಡ್ಕೋಬೇಕಂತೀನಿ. ಇವಾಗಲೇ ಇಷ್ಟು ಕಮೆಂಟ್ ಈ ಥರ ನೀವು ಮಾಡತ್ತೀರಿ, ಇನ್ನು ಮುಂದೆ ಮುಂದೆ ಹೆಚ್ಚೆಚ್ಚಿಗೆ ಏನಾರ ಮಾಡ್ಬೇಕಂತ ಅನ್ಕೊಂಡಿನಿ. ಮುಂದಿಂದ ಹೆಂಗಪ್ಪ ಅನ್ನಂಗೆ ನನಗೆ ಈಗ ಅನ್ಸೈತಿ. ಯಾಕಂದ್ರೆ ಒಂದೇ ಥರ ಇರಕ್ಕೆ ಹೋಗ್ಬಾರ್ದು, ಜೀವನ ಸ್ವಲ್ಪ ಚೇಂಜಸ್ ಇರಬೇಕು. ನಾನೇನು ಹೊಸ್ದಾಗೇನು ಯಾವುದು ಮಾಡಕ್ ಹೋಗಲ್ಲ, ಆದ್ರೆ ಹಳೆಯನ್ನ ಮಾಡ್ಬಿಟ್ಟಿದ್ದೆ ಐತಿ. ಎಲ್ಲರೂ ನಾನು ಜೀನ್ಸ್ ಹಾಕೊಂಡಿನಿ, ಎಲ್ಲ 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 ಬಟ್ಟೆಗಳು ಅಂದ್ರೆ ಮಿನ ಮಿನ ಬಟ್ಟೆಗಳು ಎಲ್ಲ ಹಾಕೊಂಡಿದ್ದೀನಿ ನಾನು. ಈಗೇನು ಹೊಸ್ದಾಗಿ ಏನಿಲ್ಲ ನನಗೆ. ತವ್ರ ಮನ್ಯಾಗ ಅಷ್ಟೆಲ್ಲ ಮಿನ ಮಿನ ಬಟ್ಟೆ ಹಾಕೊಂಡು ಬಂದೇಕಿ, ಹೆಂಗೆ ಹೆಂಗಿರ್ಬೇಕು ಅನ್ಕೊಂಡಿದ್ದೆ ಹಂಗಿದ್ದೇಕಿ. ನನ್ನ ಗಂಡು ಮನೆಗೆ ಬಂದ್ಮ್ಯಾಗ ಸ್ವಲ್ಪ ತ್ರಾಸ ಅನ್ನೋದು. ಗಂಡು ಮನೆಗೆ ನೈಟಿ ಸಮಯ ನನಗೆ ಹಾಕೋ ಹುಟ್ಟಿದಿಲ್ಲ ಫ್ರೆಂಡ್ಸ. ನನ್ನ ಗಂಡಂದು ಏನೂ ಸಮಸ್ಯೆ ಇರಲಿಲ್ಲ. ನಮ್ಮ ಲೈಫ್ನೊಳಗೆ ಇನ್ನೊಬ್ಬರನ್ನೇ ಮೂಗ್ ತುರಿಸ್ಕೊಂಡು ನಮ್ಗೆ ಸ್ವಲ್ಪ ಕಷ್ಟಗಳನ್ನ ಕೊಟ್ಟರ ಅಂಥದ್ದು ಸಹಿಸ್ಕೊಂಡು ನಮ್ಮ ಮನೆತನನ ಹಿಡ್ಕೊಂಡು ನಮ್ಮ ಮಂದಿ ಮಕ್ಕಳನ್ನ ಹಿಡ್ಕೊಂಡು ನಾ ಜೀವನ ಮಾಡ್ಕೊತಾ ಹೊಂಟೀನಿ. ಅದನ್ನ ಬಿಟ್ರೆ ನಾನು ಒಣ ಹೊಸಬ್ರಿ ಯಾರ್ದಾರ್ದಾರ ಖಾಲಿ ಕುತ್ಕೊಂಡು ಮಾತಾಡಕ್ ಹೊಂಟಿಲ್ಲ. ನಾ ಏನೇ ಮಾಡಿದ್ರು ಕೂಡ ಅದರಿಂದ ಏನಾದರೂ ಒಂದು ಒಳ್ಳೇದಾಗುತ್ತೆ, ಇಲ್ಲಿಕಂದ್ರೆ ನನಗೆ ಒಂದು ಹತ್ತು ರೂಪಾಯಿ ಬರುತ್ತೆ ಅನ್ನೋದಿದ್ರೆ ಅಷ್ಟೇ. ಈ ಸದ್ಯಕ್ಕೆ ನಾನು ಯಾರು ಉಸಪರಿ ಮಾಡಂಗಿಲ್ಲ, ಯಾರ ಮನೆಗೆ ಹೋಗಿ ಕುಂಡ್ರಂಗಿಲ್ಲ. ಇಷ್ಟು ತುಂಬಿದ ಬಳಗ ಐತಂದ್ರು ಯಾರಾದ್ರೂ ಇಲ್ಲೇ ಬಂದು ಒಂದು ಗಳಿಗೆ ಕುಂಡಿರ್ತಾರೆ ನನ್ನ ಬಲ್ಯಾಕ. ಆದ್ರೆ ನಾ ಎಲ್ಲಿ ಜಾಸ್ತಿ ಹೋಗಲ್ಲ. ಇಲ್ಲಿ ಎದುರುಗಡೆ ಕವಿತಾ ಮಮ್ಮಿಯರು ಇರ್ತಾರ, ಅಲ್ಲಿ ಹೋಗಿ ಕುಂಡಿರ್ತೀನಿ. ಅದನ್ನ ಬಿಟ್ರೆ ಹೆಚ್ಚಿಗೆ ಏನೋ ಇದು ಮಾಡಕ್ ಹೋಗಲ್ಲ. ವಿಡಿಯೋದಾಗೂ ಎಲ್ಲರೂ ಬರ್ತಾರ ಹೋಗ್ತಾರ, ಭಾಳ ತೊಗೊಳಕ್ ಹೋಗಲ್ರಿ ಫ್ರೆಂಡ್ಸ್. ನಾನು ಲಿಮಿಟ್ನೊಳಗನೆ ವಿಡಿಯೋ ಮಾಡ್ಕೋತೀನಿ, ನಾನು ಎಷ್ಟೈತೆ ಅಷ್ಟೇ ತೋರಿಸ್ಕೊಂತ ಹೋಗ್ತೀನಿ. ಬಟ್ ಈ ಥರ ಮಾಡಕ್ ಹೋಗ್ಬೇಡ್ರಿ, ಬೇಜಾರಾದಂಗೆ ಆಗ್ಬಿಡ್ತೈತೆ ನನಗಂತ್ರೂ ಕೂಡ. ಸೊ ನೀವು ಕಮೆಂಟ್ ಮಾಡೋ ಥರ ನಾನು ಈ ಸದ್ಯಕ್ಕೆ ಇಲ್ಲ. ಇರೋದೇ ನಾನು ಬಂಗಾರ ತಾಳೆ ಸಮಯನ ಬಿಚ್ಚಿಟ್ಟಿನಿ ಇದನ್ನ ಹಾಕೊಂಡು. ಯಾಕಂದ್ರೆ ನಾವು ಜಾತ್ರೆಗೆ ಅದು ಮೊನ್ನೆ ಹೋಗಿದ್ದೆ ನೋಡ್ರಿ ಫ್ರೆಂಡ್ಸ, ಈಗೆಲ್ಲ ಕಿವಿಯಾನು ಬಿಡಲ್ಲಾಗ್ಯಾರ, ಕೊಳನೂ ಬಿಡಲ್ಲಾಗ್ಯಾರ ಬಂಗಾರ ತುಟ್ಟಾಗಿದ್ಕ. ಇರೋದು ಅಷ್ಟು ಇಟ್ಕೊಂಡು ಕೂತೀವಿ ಸುಮ್ಮನೆ. ಅಲ್ಲೆಲ್ಲ ಹಾಕೊಂಡು ಹೋಗಿ ಬೇಡಪ್ಪ, ಟೈಮ್ ನಮ್ಮ ಕೆಟ್ಟಿದ್ರೆ ಏನು ಮಾಡೋದಂತೆ ನಾನು ಬಂಗಾರ ಸಮಯ ಬಿಚ್ಚಿ ಇದನ್ನ ಹಾಕೊಂಡು ಕೂತೀನಿ ರೀ. ಕಿವಿಯನ್ ಸಮಯ ಬಿಚ್ಚಿಟ್ಟಿ ನಾನು. ಅಷ್ಟು ಸಿಂಪಲ್ ಅದಿನ ಅಂತಂದ್ರೆ ಈ ಥರ ಮಾತಾಡಿದ್ರೆ ಯಾರಿಗೆ ಆಗಲ್ಲಕ್ಕ ಕೋಪ ಅನ್ನೋದು ಬರ್ತಾ, ಸಿಟ್ಟು ಅನ್ನೋದು ಬರ್ತಾ. ನಾನೇ ಅಂತೀನಿ, ನನ್ನನ್ನು ನೋಡಿ ನೀವು ಕಲೀರಿ. ನಾ ನಮ್ಮ ತಂಗಿ ನೋಡಿ ಕಲಿತೀನೋ ಬಿಡ್ತೀನೋ ಗೊತ್ತಿಲ್ಲ, ನಮ್ಮ ತಂಗಿ ನನ್ನ ನೋಡಿ ಕಲಿತಾಳೋ ಬಿಡ್ತಾಳೋ ಗೊತ್ತಿಲ್ಲ, ನೀವು ನನ್ನನ್ನು ನೋಡಿ ನೀವು ಕಲೀರಿ. ಯಾಕಂದ್ರ ನನ್ನ ಜೀವನದಾಗ ಏನೆಲ್ಲ ಆಗಿರೋದು ಅನ್ನೋದು ನನಗೆ ಗೊತ್ತೈತಿ. ಅದನ್ನೆಲ್ಲ ಸಹಿಸ್ಕೊಂಡು ಮನೆಯನ್ನ, ಮಂದಿನ, ಮಕ್ಕಳನ್ನ ಹಿಡ್ಕೊಂಡು ಎಲ್ಲರ ಕಡೆಯಿಂದ ಒಂದು ಮಾತು ಅನಿಸ್ಕೊಂಡು ಮತ್ತು ಅವರೇ ನನ್ನ ಮನೆಗೆ ಒಂದು ಕೇಸ್ ನನ್ನ ಕೈಲಿಂದ ಉಂಡು ತಿಂದು ಹೋಗ್ಯಾರ. ಅವ್ರು ಅಂದಿದ್ದು ಆಡಿದ್ದೆಲ್ಲ ಹೊಟ್ಟೆ ಹಾಕೊಂಡು ಸೇವೆ ಮಾಡ್ತೀನಲ್ಲ ನಾನು. ನಂತರ ನಾ ಇದ್ದದನ್ನ ನೋಡಿ ನೀವು ಕಲೀರಿ ಫ್ರೆಂಡ್ಸ್. ಯಾರು ನೋಡಿ ಯಾರನ್ನ ಕಲೀರಿ ಮಾಡ್ರಿ, ಆಕಿ ನೋಡಿ ಕಲಿ ಈಕಿ ನೋಡಿ ಕಲಿ ಅಂತ ಈಗಿನ ಕಾಲದಾಗ ಯಾರು ಅನ್ಸ್ಕೊಳಂಗಿಲ್ರಿ. ಈಗ ನಾನೇ ನನ್ನ ತವ್ರ ಮನ್ಯಾಗ ಎಷ್ಟೊಂದು ಚೆನ್ನಾಗಿದ್ದೆ, ಇಲ್ಲಿ ಬಂದ ಮ್ಯಾಗ ಕಾಡ್ಗಸ್ರಿ ಜೀವನ ಮಾಡೀನಿ. ಆ ಮನ್ಯಾಗ ಇದ್ದಾಗ ಸಿಟಿ ಊರಾಗ ಬಂದ ಕೈ ಮಸಿ ಮಾರಿ ಮಸಿ ಯಾರು ಮಾಡ್ಕೋತಾರೆ ಹೇಳ್ರಿ. ಇದ್ದಿದ್ರೊಳಗನೆ ಅಲ್ಲೆಲ್ಲ ಓನರನ್ನ ಮನ್ಸು ಗೆದ್ದು ಅದು ಮಾಡೋಕೊಳೋದಕ್ಕೆ ಪರ್ಮಿಷನ್ ತಗೊಂಡು ಕಟ್ಗೆ ಒಲೆ ಹಚ್ಚಿ ಅದೇ ಗಿಡದಂದು ಕಟ್ಗೆ ತಗೊಂಡು ಒಂದು ಕಟ್ಗೆ ಕೊಂಡಿಲ್ರಿ ನಾನು. ಎರಡು ಮೂರು ವರ್ಷ ಸಮೀಪ ಇದ್ದೆ ನಾನು, ಒಂದು ಕಟ್ಗೆ ಹೊರಗಿನ ಕೊಂಡಿಲ್ಲ ನನಗೆ. ಕಟ್ಗೆ ಒಲೆ ತಂದಿನಂದ್ರೂ ಅಲ್ಲೇ ಇರುವಂಥ ಗಿಡದಂದೇ ಸಣ್ಣಗೆ ಕಡ್ದಿಟ್ಟು ಮಾಡಿ ಎಷ್ಟು ಶ್ರಮಪಟ್ಟು ನಾನೆಲ್ಲ ಮಾಡ್ಕೋತೀನಿ ನನ್ನ ಸಂಸಾರ ಸಂಬಂಧ. ಅದನ್ನ ನೋಡಿ ನೀವು ಕಲೀರಿ, ನೀವು ಈ ಥರ ಮಾಡ್ರಿ. ನೀವು ಹೆಂಗ್ಸದ್ರೋ ಗಂಡಸಿದ್ರೋ ನಂಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ನಾ ಅನ್ಕೊಂಡಂಗ ಇಷ್ಟು ಟೈಮ್ ತೊಗೊಂಡು ಕಮೆಂಟ್ ಹಾಕ್ತಾರಂದ್ರೆ ಗಂಡು ಮಕ್ಳಿಗೆ ಇಷ್ಟು ಟೈಮ್ ಇರಲ್ಲ, ಪೇಷನ್ಸ್ ಇರಲ್ಲ. ಅವ್ರೇನು ಅರ್ಧಂಬರ್ಧ ಸಾಲಿ ಕಲ್ತಾರ ಕಾಣಿಸ್ತದ, ಕಮೆಂಟ್ ನೆಟ್ಟಗೆ ಒಂದು ಕಮೆಂಟ್ ಚೆನ್ನಾಗಿ ಆಗೋಕ್ಕೂ ಬಂದಿಲ್ಲ. ಬಟ್ ಅವ್ರ ಉದ್ದೇಶ ನನ್ಗೆ ಗೊತ್ತಾಯ್ತು. ನನ್ನ ಮನಸ್ಥಿತಿ ಸದ್ಯಕ್ಕೆ ಭಾಳ ಸೆನ್ಸಿಟಿವ್ ಆಗೈತಿ, ಭಾಳ ಸೂಕ್ಷ್ಮ ಅಂದ್ರೆ ಸೂಕ್ಷ್ಮ ಆಗೈತಿ. ಯಾಕಂದ್ರೆ ನಮ್ಮ ಬೆನ್ನಿಗೆ ಚೂರಿ ಹಾಕೋರು ಭಾಳ ಮಂದಿ ಆಗ್ಯಾರ. ಎಲ್ಲ ನಮ್ದ ಇಸ್ಕೊಂಡು ನಮ್ದ ತಿಂದು ನನಗ ನನ್ನ ಗಂಡಗ ಎದುರಾಗ್ಯಾರ ಕೆಲವೊಬ್ರು. ಏನ್ ಮಾಡಕ್ಕಾಗಲ್ಲ. ನಮ್ಮ ಯಜಮಾನ್ರಿಗೆ ಮೊದಲು ತಿಳಿದಿಲ್ಲ, ಈಗ ತಿಳಿಯಕತೈತಿ. ಬಟ್ ಕೈಲೇ ಕಸ್ಕೊಂಡು ಹೋದ್ಮ್ಯಾಗ ಕಿಸ್ಕೊಂಡು ಕೂತ್ರ ನಂಗೆ ಆಗೈತಿ ನಮ್ಮ ಪರಿಸ್ಥಿತಿ. ಬಟ್ ಇನ್ಮ್ಯಾಗಂದ್ರೆ ಎಚ್ಚೆತ್ಕೊಂಡು ನಮ್ದು ನಾವು ಅನ್ನೋದು ಅನ್ಕೊಂಡು ನಾವು ನಮ್ಮ ಮಟ್ಟಕ್ಕೆ ನಾವು ಅಷ್ಟೇ ನಾವು ಮಾಡ್ಕೊಂಡು ಹೊಂಟೀವಿ. ಇನ್ನೊಬ್ರು ದಿವಸ ಪರಿ ನಾವು ಮಾಡಕ್ ಹೋಗಂಗಿಲ್ಲ. ನಮ್ಮ ಅಂತಾರ ನೋಡಿ ನೀ ಕಲಿ ಅಂತ ಹೇಳ್ತೀನಿ ಕಮೆಂಟ್ ಮಾಡ್ದವ್ರಿಗೆ. ಸೊ ಭಾಳ ನೋವು ಆಗ್ತದ್ರಿ ಫ್ರೆಂಡ್ಸ ನನಗೆ ಸದ್ಯಕ್ಕೆ. ನಮ್ಮ ಮನಸ್ಥಿತಿ ಹೆಂಗೈತೆ ಅನ್ನೋದು ನನ್ಗೆ ಗೊತ್ತೈತಿ. ಅಂಥದ್ರೊಳಗೆ ನೀವು ಇಷ್ಟು ಥರ ಮಾಡಕ್ ಹೋದ್ರೆ ನಂಗೆ ಭಾಳ ಬೇಜಾರಾದಂಗೆ ಆಗ್ತೈತಿ. ನೀವು ಯಾರ್ಯಾಗಲ್ಲಕ್ಕ ಎಷ್ಟೋ ಜನ ಈ ಕಮೆಂಟ್ ಹಾಕ್ತಿದ್ರು, ಕೆಲವು ಜನ ಬಿಟ್ಟಿದಾರ. ಅದ್ರ ಬಗ್ಗೆ ನನಗೊಂದ್ಸಲ ಅಳಾಳಾಗುತ್ತೆ. ಯಾಕಂದ್ರೆ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕೋರು ಇವಾಗ ಯಾಕೋ ವಿಡಿಯೋ ನೋಡ್ತಾ ಇಲ್ವೇನೋ, ಕಮೆಂಟ್ ಆಗ್ತಾ ಇಲ್ಲ ಅಂತ ಆ ಥರ ಕಮೆಂಟ್ ನಾನು ಮಿಸ್ ಮಾಡ್ಕೋತೀನಿ. ಆ ಥರ ಇರಬೇಕು. ಅದನ್ನ ಬಿಟ್ಟು ಏ ಅಪ್ಪ ಇವು ಎಂಥ ಒಯ್ಯವು ಎಲ್ಲಿ ಒಯ್ಯವು ಇವು ಹಾಳಾಗೋಲ್ಲ ಅನ್ನಂಗೆ ಇರಕ್ಕೆ ಹೋಗ್ಬಾರ್ದ್ರಿ ಫ್ರೆಂಡ್ಸ. ಹಾಗಾಗಿ ತಲೆ ಸಿಕ್ಕಾಪಟ್ಟೆ ನೋವು ಅಂದ್ರೆ ನೋವಾಕತೈತಿ ನೋಡ್ರಿ. ತಲೆ ಬಿ ಚೆನ್ನಾಗಿ ಇಟ್ಕೊಳಂಗಿಲ್ಲ, ಏನಿಲ್ಲ. ಹೆಂಗದಿ ನಾನು ಸಿಂಪಲ್ ಆಗಿ ಎಷ್ಟು ಹೆಂಗದಿ ನೋಡ್ರಿ. ನನಗೆ ಹೊಲ್ರಿ ಇದ್ದಂಗ ಮನೆ ಒಳಗೆ ಸಿಟಿ ಊರಾಗ ಇಂಥ ಬಂಗ್ಲದಾಗ ಇರ್ತಂದ್ರೆ ಹೆಂಗೆ ಇರ್ಬೇಕು ನಾನು, ಐಪೈ ಹೆಂಗ ಹೆಂಗಿಲ್ಲ. ಕೆಲವ್ರು ಹೆಂಡಿ ಮನ್ಯಾಗ ಹೆಂಡಿ ಸಾರ್ಸಿ ಬಂದವರು ಇವಾಗ ನೆನ್ಪಿಟ್ಕೊಂಡಿರಂಗಿಲ್ರಿ, ಅಟ್ಟು ಮಾಡ್ತಾರೆ ಸದ್ಯಕ್ಕೆ ಎಲ್ಲದನ್ನು. ಎಲ್ಲ ಮಾಡಿ ಬಂದೆ ಇವಾಗ ಇಷ್ಟು ಸಿಂಪಲ್ ಆಗದೇನು ಅಂತಂದ್ರೆ ನನ್ನ ನೋಡಿ ನೀವು ಕಲೀರಿ ಫ್ರೆಂಡ್ಸ್. ಇವಾಗ ನೀವು ನನಗೆ ಹೇಳ್ತಿರಲ್ಲ ಅವ್ರು ನೋಡ್ಕಲಿ ಇವ್ರು ನೋಡ್ಕಲಿ ನಿಮ್ಮ ತಂಗಿ ನೋಡ್ಕಲಿ ಅಂತೇಳಿ. ಯಾರನ್ನಾರ ಯಾಕೆ ನೋಡಿ ಕಲಿಯಲಾಕರೆ ಬಿಡಲಾಕರೆ ನಿಮ್ಗೆ ಯಾಕೆ ಬೇಕಾಗ್ಯದ ಅದು? ಏನಾರ ಯಾಕೆ ಮಾಡಲಕ್ಕ? ನನ್ನ ದುಡ್ಡು, ನನ್ನ ಗಂಡ ಪರ್ಮಿಷನ್ ಕೊಟ್ಟಾನ, ಹಾಕೊಳಕ್ ನಾನು, ಮಾಡಕ್ ನಾನು. ಶಾರ್ಟ್ಸ್ ವಿಡಿಯೋಕ ಅದು ಸಿಂಪಲ್ ಆಗಿ ಟಾಪ್ ಹಾಕೊಂಡಿನ್ರಿ, ಸ್ವಲ್ಪ ಫ್ರೀ ಏರ್ ಬಿಟ್ಟು ಒಂದು ಜುಮ್ಕಿ ಹಾಕೊಂಡಿದ್ದಿಲ್ಲ, ಅದಕ್ಕೆ ನೋಡಿ ಇಷ್ಟೆಲ್ಲ ಕಮೆಂಟ್ ಮಾಡ್ತಾರಪ್ಪ ಅಂದ್ರೆ ಏನು ಹೇಳ್ಬೇಕು ಗೊತ್ತಿಲ್ಲ. ಅವ್ರು ಯಾರಾದ್ರೂ ನಮ್ಗೆ ಊನ್ ಕೂನ ಗುರ್ತಿನವ್ರು ಇದ್ರು ಇವತ್ತಿಲ್ಲ ನಾಳೆ ನನಗೆ ಗೊತ್ತಾಯ್ತಪ್ಪ ಅಂತಂದ್ರೆ ನಾನು ಅಂಕರ್ ಅವ್ರನ್ನ ಬಿಟ್ಟು ಬಿಡಂಗಿಲ್ಲ. ಕೆಲವೊಬ್ರು ಕಮೆಂಟ್ ಹಿಂದೆ ಹಾಕ್ತಿದ್ರು ನೋಡ್ರಿ, ನನಗೆ ಹೋದ ವರ್ಷ ನನಗೆ ಒಂಥರ ಸಾಡೆ ಸತಿ ಬೆನ್ನು ಹತ್ತಿದಂಗೆ ಹತ್ತಿದ್ರು ಕಮೆಂಟ್ ಮಾಡಕ್ಕೆ, ಬ್ಯಾಡ್ ಕಮೆಂಟ್ ಮಾಡಕ್ಕೆ. ಸ್ವಲ್ಪ ಕ್ಲೂ ಸಿಕ್ಕೈತಿ ಫ್ರೆಂಡ್ಸ್ ನನಗೆ, ಅವ್ರು ಯಾರು ಮಾಡ್ಯಾರ ಅನ್ನೋ ಕ್ಲೂ ಸಿಕ್ಕೈತಿ. ವಿತ್ ಪ್ರೂಫ್ ಸಿಕ್ತಪ್ಪ ಅಂತಂದ್ರೆ ಅವ್ರನ್ನ ನಾ ಈ ಪರ್ ನಿಮ್ಗೆ ಸೋಷಿಯಲ್ ಮೀಡಿಯಾದಾಗ ಹೇಳ್ದವ್ರು ಅವ್ರನ್ನ ಮರ್ಯಾದೆ ತೆಗಿತೀನಿ. ಬಟ್ ನನಗೊಂದು ಸರಿಯಾದಂಥ ಪ್ರೂಫ್ ಸಿಕ್ಕಿಲ್ಲ, ಹಾಗಾಗಿ ನಾ ಸುಮ್ ಕೂತೀನಿ. ಮುದ್ದಮ್ ಯಾರಾದರೂ ಇವರು ಕೂಡ ಅಷ್ಟೇ ನನ್ನ ಮನಸ್ಸು ನೋಯಿಸ್ಬೇಕು, ನನಗೆ ನೋವು ಕೊಡ್ಬೇಕಂತ ನನ್ನ ಹಾಕಿದ್ರಪ್ಪ ಅಂತಂದ್ರೆ ಅದು ಎಲ್ಲಿ ಹೋಗಂಗಿಲ್ರಿ ಫ್ರೆಂಡ್ಸ್, ಒಂದಲ್ಲ ಒಂದಿನ ಸಿಗಿ ಬೀಳಲೇಬೇಕಾಗ್ತದ. ಸೊ ಕ್ಲೂ ಸಿಕ್ಕೈತಿ ಕೆಲವೊಬ್ರದ್ದು, ಆದರ್ಶ ನನಗೆ ಬಿಟ್ಟು ಬಿಡದೆ ಹಾಕ್ತಿದ್ರು ನೋಡ್ರಿ. ಸೊ ಪರ್ಫೆಕ್ಟ್ ನನಗೆ ಸಿಕ್ತಪ್ಪ ಅಂದ್ರೆ ಅವಾಗ ನಾ ಮಾಡ್ತೀನಿ. ಇವಾಗಂತೂ ನನ್ನ ಮೆಂಟಾಲಿಟಿ ಹೆಂಗಾಗೈತೆ ಅಂತಂದ್ರೆ, ಏನು ಬೇಡಪ್ಪ ನನಗೇನು ಬೇಡ, ಆರಾಮ್ಸೆ ನಂದನ ಎಲ್ಲರ ಒಂದು ಮೂಲೆಯಾಗರ ಒಂದು ಆಶ್ರಮದಾಗರ ಹೋಗಿ ಆರಾಮ್ ಧ್ಯಾನ ಮಾಡ್ಕೋತ ಇದ್ದು ಬಿಟ್ರ ಅನ್ನಂಗೆ ಆಗೈತಿ. ಸೊ ಹಾಗಾಗಿ ನನಗೆ ಮೆಂಟಲಿ ಆಯಿತು ಫಿಸಿಕಲಿ ಆಯಿತು ಸದ್ಯಕ್ಕೆ ಸ್ವಲ್ಪ ಅಪ್ಸೆಟ್ ಅದೀನಿ. ಅಂಥದ್ರೊಳಗೆ ಈ ಥರ ಕಮೆಂಟ್ ನೋಡೋಣ ತೀರಾ ಅಂದ್ರೆ ತೀರಾ ಅಪ್ಸೆಟ್ ಆಗ್ಬಿಡ್ತಾವ್ರಿ. ಒಂದೇ ಕಡೆ ಕುಂತು ಮಾತಾಡಿ ನಿಮಗೂ ಬೇಜಾರಾಗೈತೆ, ಏನು ಮಾಡ್ತೀವಿ ಗೊತ್ತಿಲ್ಲ. ಏನೇ ಯಾಕೆ ಅನ್ಕೋರಿ, ಏನೇ ಯಾಕೆ ಬಿಡ್ರಿ ಫ್ರೆಂಡ್ಸ, ನನಗಂತೂ ಒಟ್ಟ ಸಾಕು ಸಾಕದಂಗೆ ಆಗ್ಬಿಟ್ಟೈತ್ರಿ ಕೆಲವು ಸಂದರ್ಭದೊಳಗೆ. ನನಗೆ ವ್ಯೂಸ್ ಬರಲ್ಲ ಈಗ ಚಂದಾಗ, ಯಾವ ಥರ ಮಾಡಬೇಕು ಏನಿಲ್ಲ. ಒಂದಕ್ಕೆ ಎರಡು ಮಾಡಿದ್ರೆ ಏನಾರ ಆತಂತಂದ್ರೆ ನಾವು ಸಾಲ ಹರಿಬೇಕು ಗಂಡ ಹೆಂಡತಿ ಸೇರ್ಕೊಂಡು. ಅದಕ್ಕೆ ಕಡೆ ನಾನು ಗಮನ ಕೊಡತ್ತೀನಿ ಅಂತಂದ್ರೆ ಕೆಲವೊಬ್ರು ಕುಂತು ತಿನ್ಲಾರ್ದಂಗ ಇಂಥದ್ದು ಮಾಡ್ಕೊತ ಕುಂದಿರ್ತಾರೆ ನೋಡ್ರಿ. ಊರು ಚಪಾತಿ ಮಾಡೋ ಹೆಂಗಸರು ಅಂತಾರಲ್ಲ, ಆ ಥರ ಇದು ಮಾಡೋ ಹೆಂಗಸರೇ ನನಗೆ ಗೊತ್ತೈತಿ, ಯಾ ಹೆಂಗಸರು ಮಾಡ್ತಾರೆ ಏನು ಅಂತ ಹೇಳ್ಕೇಸಿ ಅಷ್ಟೇ ಸ್ವಲ್ಪ ತಿಳ್ಕೊಳಕೇನು ಭಾಳ ಏನು ಆಗಂಗಿಲ್ಲ ರೀ ಫ್ರೆಂಡ್ಸ್. ನೋಡ್ರಿ ಮಾತಾಡತ್ತೀನಿ ಅಂದ್ರೆ ಒಂದು ಸೌಂಡ್ ತಲೆ ದಿಮ್ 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 ಹೊಡ್ಯಾಕತ್ತೈತಿ ನನಗಂತ್ರೂ. ಸ್ಟ್ರೆಸ್ ಮಾಡ್ಕೋಬಾರ್ದು ಅಂತ ಎಷ್ಟು ಅನ್ಕೊಂಡಿರ್ತೀನಿ, ಬಟ್ ಇಂಥವೇನ್ರ ಆಗ ನಾವು ತಡ್ಕೊಳಕ್ ಆಗಲ್ರಿ. ಅಂಜಾಗಿನ ನೀವು ಕೂಡ ಅಷ್ಟೇ, ಯಾರನ್ನ ನೋಡಿ ಯಾರು ಕಲಿಬೇಕಾಗಿಲ್ಲ, ಯಾರನ್ನ ನೋಡಿ ಅವ್ರನ್ನ ನೋಡಿ ಇವ್ರನ್ನ ನೋಡಿ ಕಂಪೇರ್ ಮಾಡಿ ಮಾತಾಡೋದು ಬೇಕಾಗಿಲ್ಲ. ನಮ್ಮ ತಂಗಿದೇರು ನಾವು ಆಯಿತು, ನಮ್ಮ ಒಳ್ಳೆ ಸಂಸ್ಕಾರ ಕೊಟ್ಟು ನಮ್ಮನ್ನು ಬೆಳೆಸ್ಯಾಳ, ಒಳ್ಳೆ ಸಂಸ್ಕಾರವಂತರಾಗಿ ಗಂಡು ಮನ್ಯಾಗ ಒಳ್ಳೆ ಹೆಸರು ಪಡ್ಕೊಂಡು ನಾವು ಬದುಕಾಕತ್ತೀವಿ. ಸೊ ನಮ್ಮ ನಮ್ಮಲ್ಲೇ ನೀವು ಬೆಂಕಿ ಹಚ್ಚೋ ಕೆಲಸ ಮಾಡಬೇಡ್ರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುವಂತೆ, ನಮಸ್ಕಾರ.